ಇಲ್ಲಿ ಕೇವಲ ಇದು ಎಸ್ ಸಿ ಎಸ್ ಟಿ ಅವರ ಅಷ್ಟೇ ಕಾರ್ಯಕ್ರಮ ಅಲ್ಲ, ಸರ್ವರು ಕೂಡ ಬಂದು ನಮ್ಮೂರಿನ ಕಾರ್ಯಕ್ರಮ ಬರಬೇಕಾಗಿತ್ತು. ಆದರೂ ಕೂಡ ಈ ಒಂದು ಯಾತ್ರೆ ಅಥವಾ ಈ ಒಂದು ಜಾಥಾ ಬಂದಿದೆ, ಅದನ್ನ ಹೃದಯ ತುಂಬಿ ನಮ್ಮ ತಾವರಗೇರಿ ಗ್ರಾಮಸ್ಥರ ಪರವಾಗಿ ಹೃದಯ ತುಂಬಿ ಚಪ್ಪಾಳೆ ಮುಖಾಂತರ ಸ್ವಾಗತಿಸೋಣ ಜಾಥಾವನ್ನ. ಇಲ್ಲಿ ಏನು ನಿಮಗೆ ಹೇಳಿದ್ನಲ್ಲ, ಕೆಲವೊಂದಿಷ್ಟು ಪ್ರಶ್ನೆಗಳು ಮೂಡ್ಬೇಕು. ಏನದು ಅಂಬೇಡ್ಕರ್ದೊಂದು ಇದನ್ನಿಟ್ಟಾರೆ, ಸಂವಿಧಾನ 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 ಸಂವಿಧಾನ, ಏನ್ ಸಂವಿಧಾನ ಅದು? ಸುಮ್ಮನೆನಾ? ಹೌದಲ್ವಾ? ಈ ಪ್ರಶ್ನೆಗಳು ನಿಮ್ಮೊಳಗೆ ಮೂಡ್ಬೇಕು. ಯಾಕೆ ಮೂಡ್ಬೇಕಪ್ಪ ಅಂತೇಳಂದ್ರೆ, ಯಾವುದೇ ಒಂದು ವಿಚಾರವನ್ನ ಸರಳವಾಗಿ ಒಪ್ಕೊಳ್ಬಾರ್ದು. ನಾವು ಏನೋ ಒಂದ್ ಬರ್ಲಿ, ಒಬ್ಬ ಟೀಚರ್ ಬಂದು ಏನಾರ ಹೇಳ್ಬಿಟ್ರೆ ಒಪ್ಕೊಂಡ್ಬಿಡೋದ? ನಿಮ್ ಮನ್ಯಾಗ ಹೋಗಿ ಒಂದ್ ಕೆಜಿ ಬಂಗಾರ ತೊಂಬ ಅಥವಾ ಒಂದ್ ಕೆಜಿ ಇರಲ್ಲ, ಒಂದ್ ಗ್ರಾಮ್ ಬಂಗಾರ ತೊಂಬ ಅಂದ್ರೆ ತಂದು ಕೊಟ್ಬಿಡ್ತೀರ ಟೀಚರ್ಗೆ? ಇಲ್ಲ ತಾನೆ? ಸೊ ಅದೇ ರೀತಿ ಇದೇನೋ ರೋಡ್ನಾಗ ಬಂದದ, ಯಾಕೆ ಬಂದದ? ನಮ್ಮೂರಿಗೆ ಯಾಕೆ ಬರ್ಬೇಕಾಗಿತ್ತು, ಬೇರೆ ಊರಿಗೆ ಅಷ್ಟೇ ಹೋಗ್ಬೇಕಾಗಿತ್ತಲ್ಲ. ಸೊ ಇದಕ್ಕೆ ಉತ್ತರ ಇಷ್ಟೇ, ಸಂವಿಧಾನದ ಅರಿವನ್ನ ಮೂಡಿಸ್ಬೇಕು. ನೂರ ಮೂವತ್ತು ಕೋಟಿ ಭಾರತೀಯರು, ಏಳ್ನೂ ಏಳು ಕೋಟಿ ಕನ್ನಡಿಗರಿಗಲ್ಲಿ ಸಂವಿಧಾನ ಅಂದ್ರೆ ಏನು, ಯಾಕೆ ಈ ಸಂವಿಧಾನ ನಮ್ಗೆ ಬೇಕನ್ನೋದ್ರ ಅರಿವು. ಸಂವಿಧಾನ ಅಂದ್ರೆ ಏನು? ಇಷ್ಟೇ, ಈ ದೇಶದ ಮೂಲ ಕಾನೂನು, ಈ ದೇಶದ ಮೂಲ ಕಾನೂನು ಸಂವಿಧಾನ. ಹಾಗಾದ್ರೆ ಮನೆಗೆ ಹೇಗೆ ಹಿರಿಯ, ಈಗ ನಮ್ಮೂರಿಗೆ ಅಜ್ಜಾರಿದ್ದಾರೆ, ನಮ್ಮ ಈ ಈ ಜಗದ ಈ ಗುಡಿಯ ಏನು ಒಡೆಯರಂತೇವೆ ನಾವು ಅವ್ರಿಗೆ, ಅವ್ರು ಅದಾರ. ಅವ್ರು ಏನಾದ್ರೂ ಹೇಳಿದ್ರೆ ನಾವು ಕೇಳ್ತೇವಿಲ್ಲ, ನಾವು ಕೇಳ್ತೇವಿಲ್ಲ, ಯಾಕಂದ್ರೆ ಪರಮ ಪೂಜ್ಯರವರು, ಅವ್ರು ಅದಾರು. ಹಾಗಾದ್ರೆ ಅವ್ರು ಹೇಳಿದ್ದು ಕೇಳಬೇಕು, ಅವರು ಹೀಗೆ ಬದುಕಬೇಕು, ನೀ ಹೀಗೆ ಇರಬೇಕು, ಧರ್ಮವನ್ನ ಕಾಪಾಡಬೇಕು, ಜಾತಿ ರಹಿತವಾಗಿರ್ಬೇಕು, ಜ ಮಠ ಎಲ್ಲರಿಗೂ ಸೇರಿದ್ದು, ಈ ಊರು ಎಲ್ಲರ ಊರು, ಎಲ್ಲರ ಸ್ವತ್ತಿದು ಅನ್ನೋದನ್ನ ಏನು ಹೇಳ್ತಾರಲ್ಲ, ಆ ರೀತಿ ದೇಶಕ್ಕೆ ಒಂದು ವ್ಯವಸ್ಥೆ ಬೇಕು, ದೇಶಕ್ಕೆ ಒಂದು ಆಡಳಿತ. ಒಬ್ಬ ಹುಟ್ಟಿದ ವ್ಯಕ್ತಿ ಭಾರತೀಯ ಹೇಗೆ ಬದುಕಬೇಕು, ಅವನು ಯಾವ ರೀತಿ ಶಿಕ್ಷಣವನ್ನ ಪಡಿಬೇಕು. ಹಾಗಾದ್ರೆ ಹುಟ್ಟಿದ ಮಗು ಶಿಕ್ಷಣವನ್ನ ಪಡಿಬೇಕು, ಶಿಕ್ಷಣ ಪಡೆದ ಮೇಲೆ ಮುಂದೆ ಉದ್ಯೋಗವನ್ನು ಮಾಡಬೇಕು, ಅವ ಮುದ್ದ ವೃದ್ಧ ವ್ಯವಸ್ಥೆ ಒಳಗ ಮಕ್ಕಳ ಆಶ್ರಯದೊಳಗಿರ್ಬೇಕು. ಇದೆಲ್ಲ ಇರ್ಬೇಕಂದ್ರೆ ಅವ ಜೀವಿಸುವ ಹಕ್ಕನ್ನ ಕೊಡಬೇಕು, ಮಾತನಾಡುವ ಹಕ್ಕನ್ನ ಕೊಡಬೇಕು, ನ್ಯಾಯ ಪಡೆಯುವ ಹಕ್ಕನ್ನ ಕೊಡಬೇಕು, ಶಿಕ್ಷಣ ಪಡೆಯುವ ಹಕ್ಕನ್ನ ಕೊಡಬೇಕು. ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗ ನಮ್ಮ ತಾಯಿ ಸ್ವರೂಪಿಯಾದಂತ ಗ್ರಾಮ ಪಂಚಾಯತಿ ಸದಸ್ಯರು ಅಧ್ಯಕ್ಷರು ಕುಂತಾರ. ಹಾಗಾದ್ರೆ ಅವ್ರು ಇವತ್ತಿಲ್ಲಿ ಕುಂದರ್ಲಿಕ್ಕೆ ಕಾರಣ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಕಾರಣ. ಇಲ್ಲ ಅಂದ್ರೆ ಹೆಪ್ಪಟ್ಟು ಅನ್ಕೋತೇನೆ ನಾನು, ಆಲ್ಮೋಸ್ಟ್ ತಪ್ಪೇನಿಲ್ಲ. ಅಮ್ಮ ಬರೆಯಕ್ ಬರ್ತದ ಇಲ್ಲ ನೋಡು, ನಮ್ಮ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಎಷ್ಟು ಬಲಿಷ್ಠವಾಗಿದೆ, ಸಮಾನ ಹಕ್ಕನ್ನ, ಸಮಾನ ನ್ಯಾಯವನ್ನ, ಸಮಾನ ಕಾನೂನನ್ನ ಕೊಟ್ಟಿದೆ ಅಂದ್ರೆ ಅದಕ್ಕೆ ಉದಾಹರಣೆ ನಿಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಕಾರಣ, ಅಧ್ಯಕ್ಷರೇ ಉದಾಹರಣೆ, ಹೌದಾ ಅಲ್ವಾ? ನೋಡ್ರಿ, ಹೆಬ್ಬಟ್ಟು ಅಕ್ಷರ ಜ್ಞಾನವಿಲ್ಲದವರು ಕೂಡ ಗ್ರಾಮದ ಮುಂಚೂಣಿಯ ನಾಯಕರಾಗಿ, ಗ್ರಾಮದ ಅಧ್ಯಕ್ಷರಾಗಿ, ಗ್ರಾಮದ ಮೊದಲ ಪ್ರಜೆಯವರು ಅವರು ಅಧಿಕಾರವನ್ನ ಸ್ವೀಕರಿಸಲಿಕ್ಕೆ ಕಾರಣ ಏನಾದರೂ ಇದ್ರೆ ಅದು ಈ ದೇಶದ ಕಾನೂನು, ಈ ದೇಶದ ಸಂವಿಧಾನ. ನಾಳೆ ನೀವು ಕೂಡ ಈ ದೇಶದ ಆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗ್ಬೋದು, ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗ್ಬೋದು, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗ್ಬೋದು, ಈ ದೇಶದ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೋದು, ಈ ದೇಶದ ಪ್ರಧಾನಮಂತ್ರಿ ಆಗ್ಬೋದು. ಈ ದೇಶದ ಕಾನೂನು ಹೇಳ್ತದೆ, ಈ ದೇಶದ ಸಂವಿಧಾನನೇ ಹೇಳ್ತದೆ ಸಮಾನ ನ್ಯಾಯ. ರಾಷ್ಟ್ರಪತಿಗೂ ಒಂದೇ ಮತದಾನದ ಹಕ್ಕು, ಆ, ಒಬ್ಬ ಹದಿನೆಂಟು ವರ್ಷ ವಯಸ್ಸಿನ ಮತದಾರನಾದ ನಮ್ಮೂರಿನ ಕಮ್ಮಾರನಿಗೂ ಒಂದೇ ಓಟು, ಚಮ್ಮಾರನಿಗೂ ಒಂದೇ ಓಟು, ಬಡಿಗನಿಗೂ ಒಂದೇ ಓಟು, ನನಗೂ ಒಂದೇ ಓಟು. ನನಗೂ ಕೂಡ ಕಾನೂನು ಸಮ ಒಂದೇ. ನಾನು ಕೂಡ ತಪ್ಪು ಮಾಡಿದ್ರೆ ಪೊಲೀಸ್ ಸ್ಟೇಷನ್ಗೆ ತಗೊಂಡು ಹೋಗ್ತಾರೆ, ನಿನ್ನೂ ಕೂಡ ನೀ ತಪ್ಪು ಮಾಡಿದ್ರೆ ರಾಜ್ಯದ ಯಾವುದೇ ರಾಜಕಾರಣಿ ಇರಲಿ, ವ್ಯವಹಾರ ಪ- ಇದು ಉದ್ಯಮಿಗಳಾಗಿರ್ಲಿ, ಯಾರೇ ಇರಲಿ, ಎಲ್ಲರನ್ನೂ ಕೂಡ ನ್ಯಾಯಪರವಾಗಿ ತಪ್ಪು ಮಾಡಿದ್ರೆ ಕಾನೂನಿನ ಪ್ರಕಾರ ಶಿಕ್ಷೆಗೆ ಒಳಪಡ್ತಾರೆ. ಹಾಗಾದ್ರೆ ಇದನ್ನೆಲ್ಲವನ್ನ ಕೊಟ್ಟಿದ್ದು ಯಾವುದಪ್ಪ ಅಂದ್ರ ಈ ದೇಶದ ಸಂವಿಧಾನ, ಹೌದಾ ಅಲ್ವಾ? ಸಂವಿಧಾನ ಇರಲಿ.